ಊಟಕ್ಕೇನಮ್ಮ?
ಮುದ್ದೆ ಮಾಡ್ತೀನಿ ಬಿಡು, ಹಾಗೆ ಮುದ್ದೆ ಮಾಡ್ತೀನಿ ಹೋಗ್ಬಿಡು.
ಊಟಕ್ಕೆ ಇವತ್ತು ನೈಟು ಹೆಸರು ಅಂದರೆ ಉದ್ಕ ಮುದ್ದೆ ಅಂತ ಹೇಳ್ತೀವಲ್ಲ, ಕೆಲವು ಕಡೆ ಉದ್ಕ ಮುದ್ದೆ ಅಂತ ಹೇಳ್ತಾರೆ, ನಮ್ಮ ಕಡೆ ಹೆಸರು ಮುದ್ದೆ ಅಂತ ಹೇಳ್ತೀವಿ. ಹೆಸರು ಮುದ್ದೆ, ಬಸ್ಸಾರು, ಉದ್ಕ ಮುದ್ದೆ, ಹೆಸರು ಮುದ್ದೆ, ಹೀರೆಕಾಯಿ ಮತ್ತು ಏನು ಹೆಸರು ಕಾಳು, ಹೀರೆಕಾಯಿ ಮತ್ತು ಹೆಸರು ಕಾಳಿನ ಒಂದು ಬಸ್ಸಾರು, ಉದ್ಕ ಮುದ್ದೆ, ಹೆಸರು.
ಬಸ್ಸಾರು. ಹೀರೆಕಾಯಿ ಬಸ್ಸಾರು.
ದಾವಣಗೆರೆ ಕಡೆ ಎಲ್ಲ ಉದ್ಕ ಮುದ್ದೆ ಅಂತ ಹೇಳ್ತಾರೆ.
ಉದ್ಕ.
ಉದ್ಕ ಮುದ್ದೆ ಅಂತಾರೆ.
ಹಂಗಂದ್ರೆ?
ಉದ್ಕ ಮುದ್ದೆ ಅಂತಲೇ ಅದೇ ಕಾಳು ಹಾಕಿ ನಾವು ಬಸ್ಸಾರು ಅಂತೀವಲ್ಲ, ಅದು ನಮ್ಮ ಕಡೆ ಹೆಸರು ಅಂತೀವಿ, ದಾವಣಗೆರೆ ಕಡೆ ಉದ್ಕ ಮುದ್ದೆ ಅಂತ ಹೇಳ್ತಾರೆ.
ಹ್ಞೂ.
ನೀವು ಬಸ್ಸಾರು ಅಂತೀರ.
ಹ್ಞೂ, ಬಸ್ಸಾರು ಹೆಸರು ಎಲ್ಲ ಹೇಳ್ತೀವಿ.
ನಾವು ಹೆಸರು ಅಂತಲೇ ಜಾಸ್ತಿ ಹೇಳೋದು.
ಹ್ಞೂ.
ದಾವಣಗೆರೆ ಕಡೆ ಬಸ್ಸಾರು ಉದ್ಕ ಮುದ್ದೆ ಅಂತ ಹೇಳ್ತಾರೆ. ನಮ್ಮ ಹಾಸ್ಟ್ಲಾಗ ವಾರಕ್ಕೆ ಒಂದ್ಸರಿ ಮಾಡೋರು. ದಾವಣಗೆರೆ ಜಯದೇವ್ ಹಾಸ್ಟ್ಲಲ್ಲಿ ಇದ್ದಾಗ ಉದ್ಕ ಮುದ್ದೆ ಅಂತ ಅಂದ್ಬಿಟ್ರೆ ಮುಗೀತು ನೋಡಪ್ಪ. ಅವತ್ತು ವಾರಕ್ಕೆ ಒಂದೇ ದಿನ ಮಾಡ್ತಿದ್ದು, ಶನಿವಾರದ ದಿನ. ಆಹಾ, ಓಡಮ್ಮ ಕಾಳು ಹಾಕ್ತಿದ್ದೆ ಇಷ್ಟು ಯಪ್ಪ ಇತ್ತು ಒಂದು ಒಟ್ಟು ಇಷ್ಟು ಕಾಳು ಮೇಲೆ ಜಾಸ್ತಿ ಆಗ್ತಿರಲಿಲ್ಲ ನನ್ನೊಬ್ಬ ಬಿಟ್ಟು.
ಹ್ಞೂ.
ನನಗಾದರೆ 2 ಚಮಚ ಕಾಳು, ಇನ್ನು ಉಳ್ದವ್ರಿಗೆಲ್ಲ ಒಂದೇ ಚಮಚ.
ಪಾರ್ಶಾಲಿಟಿ, ಅವಾಗಲೇ ಪಾರ್ಶಾಲಿಟಿ ಮಾಡಿಸ್ಕೊಂಡ.
ಅಂದರೆ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ
ಇಂಥದ್ದು ಕಂಡ್ರೆ ನಮ್ಗಾಗಲ್ಲ.
ಭಟ್ರುಗಳ್ನ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ ನಾನು. ಮಾತಾಡ್ಸ್ಕೊಂಡು ಊರಿಂದ ಏನಾರು ತಗೊಂಡು ಹೋದರೆ ಕೊಟ್ಕೊಂತ ಮಾತಾಡ್ಸ್ಕೊಂತಿದ್ದೆ. ಹಂಗಾಗಿ ಭಟ್ರುಗಳು ನಮ್ಮ ಪರವಾಗಿದ್ದರು.
ಆ್ಯಕ್ಚುಲಿ ನಾವು ಹಾಸ್ಟೆಲಾಗಿದ್ದಾಗ ಮಾಡಿದ್ದೀವಿ.
ಯಾರಿಗೂ ಕೊಡ್ತಿರಲಿಲ್ಲ, ನನಗೆ ಮಾತ್ರ ಎರಡು ಅಂದರೆ ಅಮೃತ ಸಿಕ್ಕಂಗೆ. ಅವಾಗ ಹಾಸ್ಟ್ಲಲ್ಲಿದ್ದಾಗ ಆ ಥರ ಏನಾರು ಸಿಕ್ತು ಅಂತಂದರೆ ಅಮೃತ ಸಿಕ್ಕಂಗೆ ಆಗೋದು. ಸೂಪರಾಗಿರೋದು.
ಬೆಂಗಳೂರಲ್ವಲ್ಲ ಆ ಕಡೆ.
ಬೆಂಗಳೂರಲ್ಲ, ಬಳ್ಳಾರಿ, ಬಳ್ಳಾರಿ ಸೈಡನ. ನಮ್ಮಮ್ಮ ಮುದ್ದೆ ಮಾಡ್ತೈತಿ. ಎಷ್ಟು ಮುದ್ದೆ ಅದಮ್ಮ?
ಒಂದೇ.
ಒಂದೇ ಎರಡು ಆಗ್ತ ಕಣಮ್ಮ ಅದ್ರಾಗೆ.
ಒಂದು.
ಊಟಕ್ಕೆ ರೆಡಿ ಸ್ವಾಮಿಗಳೇ.
ನೋಡಿ, ಸೇಮ್ ನಿಂದಂಗೆ.
ಸಿಂಹ, ಅವನ ಕೋಪ ಸಿಂಹ ಕಸ ಏನೋ ತೋರಿಸ್ತಾರೆ ನಮ್ಮ ಸ್ವಾಮಿಗಳು, ರೀಲ್ಸ್ ತೋರಿಸ್ತಿದ್ದಾರೆ. ಅದು ನನ್ನ ರಿಲೇಟೆಡ್ ರೀಲ್ಸ್ ಅಂತ ಅದು. ನಿನ್ನ ಹುಡುಗ ಹೆಂಗಿದ್ದಾನೆ?
ಮುಖ ಹಿಂಗೆ ಇರೋದು ಸಿಮ್ಮನಂಗೆ.
<laughs> ಅಯ್ಯೋ ಅಯ್ಯೋ, ನಾನು ಸಿಂಹ ಅಂತೆ, ಸಿಂಹ ಅಂತೆ.
ಹಿಂಗೆ
Comedy comedy comedy
ಸರಿ, ಇದು
comedy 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 comedy.
How ಏನೇನೋ ಬರ್ತಿತ್ತೀಗಂತೂ.
ಇದು ಬಸ್ಸಾರು. ಬಸ್ಸೆಲ್ಲ ಐತಿದ್ರಾಗೆ ಅಂತ ಅನ್ಬೇಡ್ರಿ, ಇದಕ್ಕೆ ಹೆಸರು ಅಂತ ಹೇಳ್ತೀವಿ, ಉದ್ಕ ಮುದ್ದೆ ಅಂತೀವಿ. ಮಧ್ಯಾಹ್ನ ಮಾಡಿತ್ತು, ಹಾಗಾಗಿ ಒಂದು ಹೀರೆಕಾಯಿ ಮತ್ತು ಹೆಸರು ಕಾಳಿನ ಪಲ್ಯ ಖಾಲಿಯಾಗಿದೆ. ಪಲ್ಯ ಅಲ್ಲ, ಸೈಡಿಗೆ
ಕಾಳು.
ಕಾಳು ಖಾಲಿಯಾಗಿದ್ದಾವೆ. ಹಾಗಾಗಿ ಅದಕ್ಕೆ ಜೊತೆಗೆ ಹುರಿದಂಥ ಕಡಲೆ ಬೀಜ, ಆಹಾ ತುಂಬ ರುಚಿಯಾಗ್ತವೆ.
ಶೇಂಗಾ ಬೀಜ.
ಶೇಂಗಾ ಬೀಜ, ಹುರಿದಂಥ ಶೇಂಗಾ ಬೀಜ ನಮ್ಮ ಸ್ವಾಮಿಗಳು ಹೇಳ್ತಿದ್ದಾರೆ.
ಆಹಾ, ಅತ್ತೆ ಸೊಸೆ, ನಮ್ಮಮ್ಮ ಮತ್ತು ನಮ್ಮ ಸ್ವಾಮಿಗಳು ಸೀರಿಯಸ್ಸಾಗಿ ಸೀರಿಯಲ್ ನೋಡ್ತಿದ್ದಾರೆ. ನಮಗೆ ಸೀರಿಯಲ್ ಅಂದರೆ ಆಗಲ್ಲ. ಯಾವುದದು ಸೀರಿಯಲ್ಲು?
ಸೀತಾರಾಮ.
ಸೀತಾರಾಮ ಕಲ್ಯಾಣ.
ವಿಲನ್ ವಿಲನ್.
ಇನ್ನು 3 ದಿನ ಆದರೂ ಇದೇ ಮ್ಯೂಸಿಕ್ ಬರ್ತೈತೈತೆ, ಇದೇ ಹುಡ್ಕಾಡ್ತಾನೆ ಇತ್ತಾಳಕ್ಕೆ. ಸೀರಿಯಲಲ್ಲಿ ಏನೋ ಗೋಲ್ಡು ಬಟ್ಟೆ ಏನೋ ಕಾಣ್ತಿಲ್ಲ ಅಂತೇಳಿ ಹುಡುಕಾಡ್ತಿದ್ದಾರೆ.
ಬಟ್ಟೆ. ಏನ್ ಮಾಡ್ತಿದ್ಯಾ?
ಇನ್ನು 3 ದಿನ ಆದ್ರೂ ಅವರು ಆ ಬೀರಲ್ಲಿ ಕಬೋರ್ಡಲ್ಲಿ ಆ ಬಟ್ಟೆ ಹುಡುಕಾಡ್ತಾನೆ ಇರ್ತಾರೆ. ಇವ್ರು ಹಿಂಗೆ 3 ದಿನ ಆದರೂ ನೋಡ್ಕೊಂಡು ಕೂತಿರ್ತಾರೆ.
ಸಿಹಿ ಹಾಕೊಂಡಿದ್ಯಲ್ಲ.
ಊಟ ಮಾಡಿದ್ದಾಯಿತು. ಈಗ ಸ್ವಲ್ಪ ಎಲೆ ವೀಳ್ಯದೆಲೆ ಇದೆ, ವೀಳ್ಯದೆಲೆ ಅಡಿಕೆ ಹಾಕಿ ನಾನು ಹಾಕ್ತಲೇ ಈಗ ಆಲ್ಮೋಸ್ಟು 10ರಿಂದ 12 ದಿನ ಆಗಿತ್ತು ವೀಳ್ಯದೆಲೆ ಹಾಕ್ತಲೇ. ಎಲೆ ತಂದಿದ್ವಿ, ಒಂಥರ ಆಗ್ಬಿಟ್ಟವು, ಕಲರ್ ಬಂದುಬಿಟ್ಟ, ಕಲರ್ ಕಲರ್ ಎಲೆ ಕಲರ್ ಬಂದುಬಿಟ್ಟಿದ್ದಾವೆ. ಓಕೆ, ಇವನ್ನೇ ಹಾಕಿ ನಾನು ನಮ್ಮ ಸ್ವಾಮಿಗಳು ಹಾಕ್ಯಂತಾರೆ. ಅಮ್ಮ ಎಲ್ಲಡಕ್ಕೆ ಸ್ವಾಮಿಗಳೇ ನೀನು ಹಾಕ್ಯಂತೀನಿ ಅಮ್ಮ, ನೀನು ಹಾಕ್ಯಂತೀನಮ್ಮ?
ಹಾಕೊಳ್ತೀನಿ. ಬೇಡಪ್ಪ.
ನಮ್ಮಮ್ಮ ಬೇಡ ಅಂತೆ, ನಮ್ಮ ಸ್ವಾಮಿಗಳಿಗೆ ಎಲ್ಲಡಿಕೆ ಬೇಕಂತೆ. ಸೊ ಎಲ್ಲಡಿಕೆ ಹಾಕಿ ನಾನು ಇದು ಹೋಗಿದೆ. 1 2 5 4 ಎಲೆ ಇದ್ದಾವೆ, ಹಾಕಿ ನಾನು. ಇದು ಸುಣ್ಣ, ಇದು ಅಡಿಕೆ. ಈ ಇದರಲ್ಲಿ ಒಂದು ಅಡಿಕೆ ಐತಿ, ಇದ್ರಾಗ ಒಂದು ಅಡಿಕೆ ಐತಿ. ಹಾಂ, ಯಾವ್ದು ಬರ್ತೈತಿ ಎಲೆ ಅಡಿಕೆ.
ಬಿಟ್ಟು ಯಾರೋ ಗುರ್ತು ಪರಿಚಯ ಇಲ್ದಿರೋ ನನ್ನ ಜೊತೆ ಬರೋದಕ್ಕೆ ನಿಂಗೆ ಕಷ್ಟ ಆಗ್ಬೋದು, ಭಯನೂ ಆಗ್ತಿರ್ಬೋದು, ನಂಗೊತ್ತು.
ಎಲೆ ಅಡಿಕೆ ಹಾಕೊಂಡಾಯ್ತು. ಯಾರೂ ಮಾತಾಡೋಂಗಿಲ್ಲ, ಸೀರಿಯಲ್ ನೋಡ್ತಿದಾರೆಲ್ಲ ಸೀರಿಯಸ್ ಆಗಿ.
ಆದ್ರೆ ನೀನ್ ಏನು ಯೋಚನೆ ಮಾಡಬೇಡ. ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊ, ಮಗಳನ್ನ ಹೇಗೆ ನೋಡ್ಕೊಂತಿದ್ವೋ ಹಾಗೆ.
ಹ್ಞೂ, ನಾವೇನಾರು ಇವನ್ನ ನೋಡ್ಕೊಂಡು ಕೂತ್ಕೊಂಡ್ರೆ ನಮಗೂ ಹುಚ್ಚುಳಿಸ್ಬಿಡ್ತಾರೆ ಮನೆಗೆ.
ನಿಂಗೇನು ಭಯ ಇಲ್ಲದೆ ಆರಾಮಾಗಿ ನನ್ನ ಜೊತೆ ಬರ್ಬೋದು. ನನ್ನ ಹೆಂಡತಿಗೆ ನಿನ್ ಸಹಾಯ ಬೇಕು.
ಹಂಗೆ ಎಷ್ಟು ಚೆನ್ನಾಗಿದಾರಪ್ಪ
ಸೇಮ್ ನಮ್ಮ ಆಫೀಸಾಗಿ.
ಹಾಗಂತ ಟೆಸ್ಟ್ ಆಗಿದ ತಕ್ಷಣ ನಿನ್ಗೆಲ್ಲೂ ಬಿಟ್ಬಿಡೋದಿಲ್ಲ.
ಹೆಣ್ಮಕ್ಳುಗಳು ನೋಡ್ತಾ ನೋಡ್ತಾಯ ಅವ್ರಿಗೂ ಹುಚ್ಚಡಿ ಹಂಗೆ ಮಾಡ್ತಾರೆ.
ನಿನ್ನ
ಹಿಂಗೆ ಮಿಸ್ ಮಾಡ್ಬೇಡ ಸುಮ್ಮನೆ.
ಹ್ಞೂ ಹ್ಞೂ ಒಂಥರ ಹಂಗೆ ಹುಚ್ಚು.
ನಮ್ಮ
ನಾನು ಎಷ್ಟೋ ಸರಿ ಅಮ್ಮಂದ ಅವಾಗ ರಜೆಯಿಂದ ಬಂದಾಗ ಒಂದು 4 ಜನ ಜೊತೆ ನೋಡಿಬಿಟ್ರೆ ನನಗೆ ಹುಚ್ಚು ಹಿಡಿದು ಬಿಡೋದು ನೋಡೋಕ್ಕೆ. ಏನಮ್ಮ,
ನಾನು ಒಂದೊಂದು ಹೊತ್ತು ಬರ್ತಾವಲ್ಲ ಅವು ನೋಡ್ತೀನಿ, ಚೆನ್ನಾಗದವು.
ನಿನ್ಗೇನು ಭಯ ಇಲ್ಲದೆ ಆರಾಮಾಗಿ ನನ್ನ ಜೊತೆ ಬರ್ಬೋದು. ನನ್ನ ಹೆಂಡತಿಗೆ ನಿನ್ ಸಹಾಯ ಬೇಕು.
ಇವತ್ತು ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದೆ. ಪ್ರತಿ ಸರಿ ಕಟಿಂಗ್ ಮಾಡಿಸ್ಕೋಬೇಕಾದ್ರೆ ನಮ್ಮ ಸಣ್ಣ ಹುಡುಗರಾಗಿ ಕಟಿಂಗ್ ಮಾಡ್ತಿದ್ದು ಶೇಖರಣ್ಣನ ನೆನಪು ಬರುತ್ತೆ.
ಶೇಖರಣ್ಣ ಅಂತೇಳಿ, ಶೇಖರಣ್ಣ ಅಲ್ಲಮ್ಮ, RVC ಅಂತ ಹೇಳ್ತಾಯಿದ್ರು, ನಮ್ಮೂರಲ್ಲಿದ್ದರು ಅವರು.
ಹ್ಞೂ.
ಈಗ ಇಲ್ಲ, ತೀರೋದ್ರು. ಪ್ರತಿ ಸರಿ ಕಟಿಂಗ್ ಮಾಡಿಸ್ಕೊಂಬಂದಾಗಲೂ ಆ ಅಣ್ಣನ ನೆನಪಾಗುತ್ತೆ. ಅವಾಗ ಎಷ್ಟು ರೂಪಾಯಿ ಕೊಡ್ತಿದ್ವಮ್ಮ?
ಹ್ಞೂ.
ಅವಾಗ ಕಟಿಂಗಿಗೆ 10 ರೂಪಾಯಿ ಕೊಡ್ತಾಯಿದ್ವಿ.
ಹ್ಞೂ.
ಅವಾಗ ಕೇವಲ ಒಂದು ಕಟಿಂಗ್ ಮಾಡಿಸಿದ್ರೆ 5ರಿಂದ 10 ರೂಪಾಯಿ ಕೊಡ್ತಿದ್ವಿ. ಖುಷಿಯಿಂದ ಮಾಡೋರು ನಮ್ಮ ಶೇಖರಣ್ಣ. ಈಗ ಇಲ್ಲ.